ಇವಾಗಲೂ ಅದೇ ಹೇಳ್ಕೊಂಡ್ ಬಂದೆ, ಒಬ್ಬ ತಂದೆ ಮಗನ ಬಗ್ಗೆ ತುಂಬಾ ಚೆನ್ನಾಗಿ ಇದ್ದಾರೆ ಸರ್. ಪುನೀತ್ ರಾಜ್ಕುಮಾರ್ ಇಲ್ಲ ಅಂದ್ಕೊಂಡಿದ್ದಾರೆ, ಇಲ್ಲ ಸರ್, ಖಂಡಿತ ಇದ್ದಾರೆ. 100. ಬಟ್ ಡೈರೆಕ್ಟರ್ ಮಾತ್ರ ತುಂಬಾ ಚೆನ್ನಾಗಿ ತೆಗೆದವರು sir. Director excellent sir, super.
Super, excellent. First movie ಅನ್ಸೋದೇ ಇಲ್ಲ ನಮ್ಮ ಬಾಸ್ತು, ಸೂಪರ್.
ರಕ್ತದಲ್ಲೇ ಬಂದಿದೆ ಬಿಡಿ ಸರ್, ರಾಜ್ಕುಮಾರ್ ಅಂದ್ರೆ ರಕ್ತದಲ್ಲೇ ಬಂದಿದೆ. ಸೂಪರ್ ಮೂವಿ, ಸಖತ್ತಾಗಿದೆ.
ಚೆನ್ನಾಗಿದೆ film.
ಚೆನ್ನಾಗಿದೆ ಸರ್.
ಫ್ಯಾಮಿಲಿ ತರ ಇದೆ film, ನೋಡೋಕೆ ಚೆನ್ನಾಗಿದೆ.
Super picture. Super ಆಗಿದೆ.
Super movie.
Super sentiment, full dialogue super ಆಗಿದೆ. ಸೂಪರ್. ಯುವ ಬಾಸ್ ಅಂದ್ರೆ ಇವತ್ತು ಪಟಾಕಿ ಯಾರ್ದಾದ್ರೂ ಪರವಾಗಿಲ್ಲ, ಹಚ್ಚೋರು ನಾವಾಗಿರ್ಬೇಕು. ಯುವ ಒಬ್ಬನೇ, ಶಿವ ಒಬ್ಬನೇ.
ಹೆಸರು ನೆನಪಿದೆಯಲ್ಲ, ಯುವ ಯುವ, ಇನ್ಮೇಲಿಂದ ಅವ್ರದೇ ಅವ್ವ.
ಚೆನ್ನಾಗಿದೆ, ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು.
ಸೂಪರ್ ಆಗಿದೆ ಸರ್. ತಂದೆ ಮಗನ ಸಂಬಂಧ ಮೂವಿ, ಕಣ್ಣಲ್ಲಿ ನೀರು ಬಂತು ಪಿಕ್ಚರ್ ಸೂಪರ್ ಆಗಿದೆ.
ಮಗನ್ ಜೊತೆ ಬಂದಿದ್ರಿ?
ಹಾ, ನನ್ನ ಮಗ ಇಲ್ಲೊಬ್ಬ ಇದ್ದಾನೆ, ಇಬ್ಬರು ಮಕ್ಕಳನ್ನ ಕರ್ಕೊಂಡ್ ಬಂದಿನಿ. ಇವರು ಪವರ್ ಸ್ಟಾರ್ ಅಪ್ಪು ಬಾಸು, ನಾನು ನನ್ನ ಮಗನ್ ಕರ್ಕೊಂಡು ಪಿಕ್ಚರ್ ನೋಡಕ್ಕೆ ಬಂದಿದ್ದೀವಿ. Super hit movie.
Super sir, super.
Super cinema sir. ಒಂದೇ ಮಾತು, ಕನ್ನಡ ಸಿನಿಮಾ ನೋಡಲ್ಲ ಅಂತಾರಲ್ಲ, ಇದು ಇವತ್ತಿಂದ ಮುನ್ನುಡಿ ಸ್ಟಾರ್ಟು. ಕನ್ನಡ ಸಿನಿಮಾ ನೋಡ್ತಾರೆ, ಒಳ್ಳೆ ಫ್ಯಾಮಿಲಿ ಸಿನಿಮಾ. Santhosh Anandram ಅವ್ರಿಗೆ ಸಲ್ಯೂಟ್.
ಸರ್, ಇದು ಒಬ್ಬ ರಾಜ್ಕುಮಾರ್ ಫ್ಯಾಮಿಲಿ ಆಗಿ ಹೇಳ್ತಾ ಇಲ್ಲ, ಒಬ್ಬ ತಂದೆ ತಾಯಿ ಮಗ ಕೂತ್ಕೊಂಡು ನೋಡೋಂತ ಒಂದು ಕನ್ನಡ ಒಳ್ಳೆ ಸಿನಿಮಾ. ರಾಜ್ಕುಮಾರ್ ಫ್ಯಾಮಿಲಿ, ಇದು ಹೊಸ ಅಧ್ಯಾಯ.
ಮೂವಿ ಮಾತ್ರ ಸೂಪರ್ ಆಗಿದೆ ಸರ್. ಪುನೀತ್ ರಾಜ್ಕುಮಾರ್ ಸರ್ನ ಮತ್ತೆ ನೋಡಿದಿರಿ. Thank you Santhosh Anand Ram ಸ್ವಾಮಿಗೆ. ಜೈ ಅಪ್ಪು ಬಾಸ್ಗೆ.
Super film, super super
super ಆಗಿದೆ. ನಂದೇ ಅವ್ವ ನಂದೇ ಅವ್ವ ಅಂಬೋರಿ ಬಂದರ್ ಇವ, ಇನ್ಮೇಲೆ ಅವ್ರದ್ದೇ ಅವ್ವ. ಸೂಪರ್ ಹಿಟ್ಟು ಇವ.
Byrathi Ranagal waiting sir.
Appu ಬಾಸ್ಗೆ craze ಮಾತ್ರ ನೆವರ್ ಎಂಡ್ ಅಣ್ಣ. Ultimate film, boss boss.
ಶಿವನಿಗೆ ಅಪ್ಪು ಬಾಸ್ಗೆ.
ಚಿಂದಿ ಚಿಂದಿ ಚಿಂತ್ರೆ
ಚಿಂದಿ ಸೂಪರ್ ಆಗಿದೆ ಮೂವಿ, ನೋಡ್ಬೋದು.
ಸೂಪರ್.
ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಕೆಳಗೆ ಬಾ ಮೇಡಮ್, ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿದೆ ಮೂವಿ ಅಂತೂ. ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಮೂವಿ ಬಂದಿದೆ, ಎಲ್ಲ ಸಪೋರ್ಟ್ ಮಾಡಿ ಬಂದು ನೋಡಿ.
ಮೇಡಮ್, ಹೇಗೆ ಇಷ್ಟ ಆಯ್ತು?
Nice movie, nice movie, acting.